ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಚಿಕ್ಕಬಳ್ಳಾಪುರ ಜಿಲ್ಲಾ ವಿದ್ಯುತ್ ಗುತ್ತಿಗೆದಾರರ ಸಂಘಕ್ಕೆ.
ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ವಿದ್ಯುತ್ ಗುತ್ತಿಗೆದಾರರ ಸಂಘದಿಂದ chickkaballapuraದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ರೈತರ ಪಂಪ್ಸೆಟ್ಗೆ ಸೌಕರ್ಯ ಒದಗಿಸುವಲ್ಲಿ ಬೆಸ್ಕಾಂ ಮಲತಾಯಿ ಧೋರಣೆ ಮಾಡುತ್ತಿದೆ. ಡಿಕೆಶಿ ಕೊಟ್ಟಿದ್ದಂತಹ ತತ್ಕಲ್ ಯೋಜನೆಯನ್ನು ಸಹ ಬೆಸ್ಕಾಂ ಇಲಾಖೆ ರದ್ದುಪಡಿಸಿದೆ. ಎಸ್ಆರ್ ದರದಂತೆ ಬಿಲ್ ಪಾವತಿಸಲು ಆದೇಶವಿದ್ದರೂ ಅಧಿಕಾರಿಗಳು ಗಾಳಿಗೆ ತೂರಿದ್ದಾರೆ ಎಂದು ಆರೋಪಿಸಿ chickkaballapura ನಗರದ ಶಿಡ್ಲಘಟ್ಟ ವೃತ್ತದಿಂದ ಮೆರವಣಿಗೆ ಮೂಲಕ ಪ್ರತಿಭಟನೆ ನಡೆಸಿದರು.
ಸ್ಪಂದನೆ ಅಂತಂದ್ರೆ ಇಲ್ಲೇನಾಗಿದೆ ಅಂತಂದ್ರೆ 3 ವರ್ಷದಿಂದ ಹೇಳೋರು ಕೇಳೋರೇ ಇಲ್ಲ. ಗುತ್ತಿಗೆದಾರರ ರೈಟ್ಸ್, ಗ್ರಾಹಕರ ರೈಟ್ಸ್, ರೈತರ ರೈಟ್ಸ್ ಏನಿದೆ ಅವರ ಹಕ್ಕುಗಳನ್ನು ಪಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಅಧಿಕಾರಿಗಳು ಸ್ಪಂದನೆ ಮಾಡ್ತಾರೆ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಗುತ್ತಿಗೆದಾರರಿಗೆ ಕೆಲಸವಿಲ್ಲ. ಕಳೆದ ಒಂದು ವರ್ಷದಿಂದ ಗುತ್ತಿಗೆದಾರರಿಗೆ ಬಿಲ್ ಸಹ ಪಾವತಿ ಮಾಡಿಲ್ಲ. ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳು ದ್ವಂದ್ವ ನೀತಿ ಅನುಸರಿಸುತ್ತಿದ್ದಾರೆ. ರೈತರು ಕಚೇರಿಗೆ ಬಂದರೆ ಒಂದು ರೀತಿ, ಗುತ್ತಿಗೆದಾರರು ಬಂದರೆ ಮತ್ತೊಂದು ರೀತಿ ನಡೆಸಿಕೊಳ್ಳುತ್ತಿದ್ದಾರೆ ಎಂದು ಗುತ್ತಿಗೆದಾರರ ಸಂಘದ ಜಿಲ್ಲಾಧ್ಯಕ್ಷ ಬಾಬು ಆಕ್ರೋಶ ವ್ಯಕ್ತಪಡಿಸಿದರು.
ತುಂಬ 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 ಅನಾನುಕೂಲ ಇದೆ ಸರ್. ಆ ಅನಾನುಕೂಲಗಳನ್ನು ಎತ್ತಿಡಿದು ಇವತ್ತು ನ್ಯಾಯರೀತವಾಗಿ ನಮ್ಮ ಜಿಲ್ಲೆಯ ಸದಸ್ಯರಿಗೆ, ನಮ್ಮ ಗ್ರಾಹಕರಿಗೆ, ರೈತರಿಗೆ ಅನುಕೂಲವಾಗಲೆಂದು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ನಾವು ರೈತರನ್ನೇ ಅವಲಂಬಿಸಿದ್ದೀವಿ ಸರ್. ಇಡೀ ಜಿಲ್ಲೆಯ ಗುತ್ತಿಗೆದಾರರು ರೈತಾಪಿ ವರ್ಗದವ್ರನ್ನ ಅವಲಂಬಿಸಿದ್ದೀವಿ. ಆ ರೈತರ ಕೆಲಸ ಮಾಡಿದ್ರೇ ನಮ್ಮ ಜೀವನ ಆಗೋದು. ಆ ರೈತರಿಗೆ ಇವತ್ತೇನಾಗಿದೆ ಅಂತಂದರೆ ನಮ್ಮ ಆಫೀಸ್ ಮೆಟ್ಲತ್ತಕ್ಕೂ ಭಯ ಆಗ್ಬಿಟ್ಟಿದೆ ಸರ್. ಅಷ್ಟೊಂದು ಕಾಸ್ಟ್ಲಿ ಮಾಡಿಬಿಟ್ಟಿದ್ದಾರೆ. ಹಂಗಾಗ್ಬಿಟ್ಟು ರೈತರ ಕೆಲಸ ಯಾವಾಗ ನಿಂತೋಯ್ತೋ, ಸುಮಾರು 3 ವರ್ಷ ಆಗಿದೆ ಹಣ ಸಂದಾಯ ಮಾಡಿ ನಮ್ಮ ಇಲಾಖೆಗೆ. ಇವತ್ತಿಗೂ ಸಹ ಅವರಿಗೆ ಮೂಲಭೂತ ಸೌಕರ್ಯ ಒದಗಿಸಲೇ ವಿಫಲರಾಗಿದ್ದಾರೆ. ನಾವು ಸಹ ವಿಫಲರಾಗಿದ್ದೀವಿ. ಅದನ್ನು ಎತ್ತಿಡಿದು ಇವತ್ತು ರೈತಾಪಿ ವರ್ಗದವರಿಗೆ, ಗ್ರಾಹಕರಿಗೆ, ಕೂಲಿ ಕಾರ್ಮಿಕರಿಗೆ, ಬಡ ಗುತ್ತಿಗೆದಾರರಿಗೆ ಅನುಕೂಲವಾಗಲೆಂದು ಈ ಒಂದು ಮುಷ್ಕರದ ಮುಖಾಂತರ ನಾವು ಕೇಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಸರ್.
ತಪ್ಪು ಮಾಹಿತಿ ನೀಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ತಪ್ಪು ಮಾಹಿತಿ ನೀಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಲಂಚಕ್ಕೆ ಕೈಯ ಒಡ್ಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಸರ್, ಇವತ್ತು ನಾವು ಸಾಂದರ್ಭಿಕವಾಗಿ ಮನವರಿಕೆ ಕೊಡ್ತಾ ಇದ್ದೀವಿ. ಬಹುಶಃ ಅವರು ಪರಿಗಣನೆಗೆ ತಗೊಳ್ಳಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಿಂದ ಕರೆದು ಇಲ್ಲ ಗುತ್ತಿಗೆದಾರನನ್ನು ಇಲ್ಲಿಂದ ಬೆಂಗಳೂರು ವಿಧಾನಸೌಧದವರೆಗೂ ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಪಾದಯಾತ್ರೆ ಮುಖಾಂತರ, ಹೋರಾಟದ ಮುಖಾಂತರ, ಪಾದಯಾತ್ರೆ ಮುಖಾಂತರ ನಾನು ಮನವರಿಕೆಗಳನ್ನು ಸಂಬಂಧಪಟ್ಟ ಇಲಾಖೆಯವರಿಗೆ ನಿಮ್ಮೆಲ್ಲರ ಮುಂದೆ ಹೇಳ್ತಾ ಇದ್ದೀನಿ. ಗರ್ವದಿಂದ ನಾನು ಕೊಡ್ತೀನಿ. ನಮ್ಮ ರೈತರ ಪರ, ನಮ್ಮ ಜಿಲ್ಲೆಯ ಗುತ್ತಿಗೆದಾರರ ಪರ, ಬಡ ಕಾರ್ಮಿಕರ ಪರವಾಗಿ ನಾನು ಪಾದಯಾತ್ರೆ ಮಾಡಿ ನಮ್ಮ ಸಮಸ್ಯೆಗಳನ್ನು ಅಲ್ಲಿಯೇ ನಾನು ವಿಧಾನಸೌಧದಲ್ಲೇ ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳ್ತೀನಿ ಸರ್.